ನಮಸ್ಕಾರ ಎಲ್ಲರಿಗೂ. ದಿನ ದಿನ ಏನಾರ ಹೊಸದು ಬೇಕು ಅನ್ನಿಸ್ತತ್ರಿ ತಿನ್ನಾಕ. ಅದ ಇಡ್ಲಿ, ಅದ ದೋಸೆ, ಪೂರಿ ಎಲ್ಲನೂ ತಿಂದು ಬೇಜಾರಾಗಿದ್ರೆ ಒಂದು ಸಲ ಈ ರೈಸ್ನ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಈಸಿ ಐತಿ, ಹಂಗೆ ಹೆಲ್ತಿಗೂ ಭಾಳ ಚಲೋ ಐತ್ರಿ. ಏನಂತೀರಿ? ಕರಿಬೇವು ಚಿತ್ರಾನ್ನ ರೀ ಅಥವಾ ಕರಿಬೇವು ರೈಸ್ ಅನ್ಬೋದು ರೀ. ಬರೀ ಹಂಗಿದ್ರೆ ಇದನ್ನು ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಮೊದಲಿಗೆ ಒಂದು ಕಡಾಯಿ ಒಳಗೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡನ್ರಿ. ಎಣ್ಣೆ ಕಾದ್ಮೇಲೆ 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡನ್ರಿ. ಜೀರಿಗೆ ಸ್ವಲ್ಪ ಚಟ್ಪಟ ಅಂದಮೇಲೆ 1 ಟೀ ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಹಂಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆನ ಹಾಕ್ಕೊಳನ್ರಿ. ಒಂದು 3 ಒಣ ಮೆಣ್ಸಿಕಾಯಿನ ತೊಗೊಳನ್ರಿ. ಈ ರೀತಿ ಒಣ ಮೆಣ್ಸಿಕಾಯಿನ ಪೀಸ್ ಮಾಡಿಬಿಟ್ಟು ಹಾಕೊಡ್ರಿ. ಈಗ ನೋಡಿರಿ, ಇದನ್ನು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು 2 ಸೆಕೆಂಡ ಫ್ರೈ ಮಾಡ್ಕೊಳ್ಳೋಣ ರೀ. ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತೈತೆ ರೀ. ಈಗ ನೋಡಿರಿ, ಇದಕ್ಕೆ ನಾನು ಒಂದು 5ರಿಂದ 6 ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊಳನಿ. ಒಂದು ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣನ್ನು ಹಾಕ್ಕೊಳನ್ರಿ. 1 ಕಪ್ ಆಗುವಷ್ಟು ಕರಿಬೇವು ಹಾಕ್ಕೊಳನ್ರಿ. ಒಂದು ಹಿಡಿ ಆಗುವಷ್ಟು ಅಂದ್ರೆ ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ಶೇಂಗಾ ಹಾಕ್ಕೊಳಣ ನೋಡಿರಿ. ಕರಿಬೇವು ಇಲ್ಲಿ ಫ್ರೆಶ್ ಇರ್ಬೇಕಂತೇನಿಲ್ಲ ರೀ, ಸ್ವಲ್ಪ ಒಣಗಿದ್ರೂ ನಡಿತೈತಿ. ಈಗ ಇದನ್ನ ಕರಿಬೇವು ಮತ್ತು ಶೇಂಗಾ ಎಲ್ಲನೂ ಚಲೋ ತಂಗ ಹುರ್ಕೋಬೇಕ್ರಿ. ಪೂರ್ತಿಯಾಗಿ ಶೇಂಗಾ ಫ್ರೈ ಆಗ್ಬೇಕ್ರಿ, ಕರಿಬೇವು ಕ್ರಿಸ್ಪಿ ಆಗ್ಬೇಕು. ಈಗ ನೋಡ್ತಿರ್ಬೋದು ರೀ, ಎಲ್ಲನೂ ಚಂದ ಫ್ರೈ ಆಗ್ಯಾವ. ಈಗ ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು ಹಾಕ್ಕೊಳತ್ತೇನೆ ರೀ. ನಿಮ್ಮ ಹತ್ರ ಕರಿ ಎಳ್ಳು ಇದ್ರೂ ಅದನ್ನು ಕೂಡ ಹಾಕ್ಕೊಳ್ಬೋದು ರೀ ಬಿಳಿ ಎಳ್ಳು ಬದಲಾಗಿ. ಈಗ ಇದನ್ನು ಅಷ್ಟೆ ಒಂದು 2 ನಿಮಿಷ ಅಗದಿ ಲೋ ಫ್ಲೇಮ್ ಒಳಗಿಟ್ಟು ಫ್ರೈ ಮಾಡ್ಕೊಳ್ಬೇಕಾಗ್ತೈತೆ ರೀ ಎಲ್ಲನೂ. ಈಗ ನೋಡಿರಿ, ಎಲ್ಲನೂ ಫ್ರೈ ಆಗೈತಿ. ಗ್ಯಾಸ್ನ ಆಫ್ ಮಾಡಿಬಿಟ್ಟು ತಣ್ಣಗೆ ಹಾಕ್ಬಿಟ್ಟೇನಿ. ಈಗ ನೋಡಿರಿ, ಇದು ಪೂರ್ತಿ ಎಲ್ಲ ತಣ್ಣಗಾದ್ಮೇಲೆ ಇದನ್ನು ಒಂದು ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಳತ್ತೇನೆ ರೀ. ಇದನ್ನು ನೀವು ಜಾಸ್ತಿ ಕ್ವಾಂಟಿಟಿನೂ ಮಾಡಿಬಿಟ್ಟು ಸ್ಟೋರ್ ಮಾಡ್ಕೊಳ್ಬೋದು ರೀ. ಈಗ ನೋಡಿರಿ, ಇದನ್ನು ನೀರು ಹಾಕಲ್ದ ಒಣದನ್ನು ರುಬ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡ್ತೀರಿ, ಈ ರೀತಿಯಾಗಿ ರುಬ್ಕೊಂಡನೆ. ಈ ರೀತಿ ಪೌಡ್ರ್ ಆದ್ರೆ ಸಾಕು ನೋಡಿರಿ. ಇದನ್ನು ಒಂದು ಏರ್ ಟೈಟ್ ಬಾಕ್ಸ್ ಒಳಗೆ ಹಾಕಿ ನೀವು ಸ್ಟೋರ್ ಮಾಡ್ಕೊಳ್ಬೋದು ರೀ ಒಂದು ತಿಂಗಳವರೆಗೂ ಆರಾಮ್ಸೆ. ಇದು ಫ್ರಿಜ್ ಒಳಗೆ ಇಟ್ರೂ ಬರ್ತೈತಿ, ಇಲ್ಲಾಂದ್ರೆ ಮೇಲೆ ಇಟ್ರೂ ಬರ್ತೈತೆ ರೀ. ಯಾಕಂದ್ರೆ ಎಲ್ಲ ಇಂಗ್ರೀಡಿಯೆಂಟ್ಸ್ ನಾವು ಚೆನ್ನಾಗಿ ಹುರಿದಿರ್ತೇವೆ. ಈಗ ನೋಡಿರಿ, ಇದು ಕಡಾಯಿ ಒಳಗೆ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೇನಿ ರೀ. ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕೇನಿ ರೀ. ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೇನಿ. ಎಲ್ಲನೂ ಚಟ್ಪಟ ಅಂದಮೇಲೆ ಇದಕ್ಕೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ಹಾಕೇನಿ ರೀ. ಒಂದು ಒಣ ಮೆಣ್ಸಿಕಾಯಿ, ಸ್ವಲ್ಪ ಸ್ವಲ್ಪ ಕರಿಬೇವು ಹಾಕೇನಿ ರೀ. ಒಂದು 2 ಟೀ ಸ್ಪೂನ್ ಆಗುವಷ್ಟು ಮತ್ತು ಶೇಂಗಾ ಹಾಕೇನಿ ರೀ. ಈಗ ಇದನ್ನೆಲ್ಲಾನು ಚಲೋ ತಂಗ ಫ್ರೈ ಮಾಡ್ಕೊಳ್ಬೇಕಾಗ್ತೈತೆ ರೀ. ಈಗ ಇದಕ್ಕೆ ಒಂದೆರಡು ಚಿಟಿಕೆ ಹಿಂಗೆ ಹಾಕ್ಕೊಳತ್ತೇನೆ ರೀ. ಎಲ್ಲನೂ ಲೋ ಫ್ಲೇಮ್ ಒಳಗೆ ಇಟ್ಕೊಂಡನ ಮಾಡ್ಕೊಳ್ರಿ, ಯಾಕಂದ್ರೆ ಸೀದೋಯ್ತಂದ್ರೆ ಟೇಸ್ಟ್ ಅಷ್ಟು ಚಲೋ ತಂಗೆ ಬರಂಗಿಲ್ಲ ರೀ. ಈಗ ಇದನ್ನು ನೀವು ಬೇಕಿದ್ರೆ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಪುಡಿನ ಹಾಕ್ಕೊಳ್ಬೋದು ರೀ. ಈಗ ಇದಕ್ಕೆ ನಾನು ಮಾಡಿಟ್ಟಿರುವಂಥ 4 ಟೀ ಸ್ಪೂನ್ ಆಗುವಷ್ಟು ಪೌಡ್ರನ್ನ ಹಾಕ್ಕೊಳಣ ರೀ.
ನೀವು ಎಷ್ಟು ಕ್ವಾಂಟಿಟಿ ಒಳಗೆ ಚಿತ್ರಾನ್ನನ ಮಾಡ್ತೀರಿ ಅಂಥೇಳಿ ನೋಡ್ಕೊಂಬಿಟ್ಟನ ಇದನ್ನು ಸೇರಿಸ್ಕೋಬೋದು ರೀ ಪುಡಿನ. ಈಗ ನೋಡಿರಿ, ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳನಿ. ಈಗ ಇದಕ್ಕೆ ನಾನು ಬಿಸಿದ ಅನ್ನನ ಸ್ವಲ್ಪ ಆರ್ಲಿಕ್ಕೆ ಇಟ್ಟಿದ್ದೆ, ಅದನ್ನು ಹಾಕ್ಕೊಳನ್ರಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ನಾನು ಚಲೋ ತಂಗ ಮಿಕ್ಸ್ ಮಾಡ್ಕೊಳತ್ತೇನೆ ರೀ. ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಆದಷ್ಟು ಎಲ್ಲ ವಿಡಿಯೋಗಳನ್ನ ನೋಡಿಬಿಟ್ಟು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ ಜೊತೆನೂ ಶೇರ್ ಮಾಡಿರಿ, ಈ ಮುಖಾಂತರನೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಈಗ ಇದನ್ನು ಪೂರ್ತಿಯಾಗಿ ಎಲ್ಲನೂ ಮಿಕ್ಸ್ ಮಾಡೇನ್ರಿ. ನೋಡಾಕ ನಿಮ್ಗೆ ಪುಳಿಯೋಗರೆ ರೀತಿ ಕಾಣತೈತಿ, ಆದರೆ ಇದು ಪುಳಿಯೋಗರೆ ಅಲ್ಲ ರೀ, ಕರಿಬೇವು ಚಿತ್ರಾನ್ನ. ಯಾರೆಲ್ಲ ಊಟಕ್ಕೆ ಕುಂತಾಗ ಕರಿಬೇವನ್ನ ಎತ್ತಿ ಸೈಡ್ ಇಡ್ತಾರಲ್ರಿ ಮೊದಲು, ಅವರಿಗೆ ಈ ರೀತಿಯಾಗಿ ಒಂದು ಸಲ ಮಾಡಿಕೊಡ್ರಿ. ಅವರು ತಿಂದ್ಬಿಟ್ಟು ಮತ್ತೆ ಮತ್ತೆ ನಿಮ್ಮ ಕಡೆ ಕೇಳಿ ಮಾಡಿಸ್ಕೊತಾರೆ, ಅಷ್ಟು ಟೇಸ್ಟಿಯಾಗಿರ್ತೈತಿ, ಹಂಗೆ ಹೆಲ್ದಿಯಾಗಿಯೂ ಇರ್ತೈತೆ ರೀ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಹಂಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗ್ತೀನಂತೆ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ thank you so much for watching.